ಇವತ್ತು ಪ್ರಮುಖವಾದಂತಹ ಅಂಶಕ್ಕೆ ನಾವು ಬರೋದಾದರೆ, ಈ ಬೆಡ್ತಿನ ನಾವು ವರದಾ ನದಿಗೆ ಸೇರ್ತಕ್ಕಂಥದ್ದು ಅಥವಾ ಅಘನಾಶಿಯನ್ನ ವೇದಾವತಿಗೆ ಸೇರಿಸ್ತಕ್ಕಂಥದ್ದು, ಈ ನದಿ ತಿರುವು ಯೋಜನೆಗಳು ಅಂದ್ರೆ ಏನಿದೆ, ಇದರ ಕೆಳಗಡೆ ಇರ್ತಕ್ಕಂಥ ಅವೈಜ್ಞಾನಿಕ ಸತ್ಯ. ರಾಜಕಾರಣಿಗಳು ಇದನ್ನು ವೈಜ್ಞಾನಿಕ ಅಂತಾರೆ, ನಾವು ಅದನ್ನ ಅವೈಜ್ಞಾನಿಕ ಸತ್ಯ ಅಂತ ಕರೆಯೋದು. ಅವ್ರೇನ್ ಹೇಳ್ತಾರೆ, ನದಿಗಳು ಸಮುದ್ರಕ್ಕೆ ಸೇರುವುದು ವ್ಯರ್ಥ. aghanashini ನದಿ ಇಲ್ಲೇ ಸಮುದ್ರಕ್ಕೆ ಸೇರುತ್ತೆ, ಅಪಾರವಾದ ನೀರು ವ್ಯರ್ಥವಾಗಿ ಸಮುದ್ರಕ್ಕೆ ಸೇರುತ್ತದೆ. ಅದನ್ನ ಜನಗಳು ಕುಡಿದ್ರೆ ಅದು ಸಾರ್ಥಕ, ಅದು ಸಮುದ್ರಕ್ಕೆ ಸೇರಬಾರ್ದು. bedti ನದಿ ಸಮುದ್ರಕ್ಕೆ ಸೇರಬಾರ್ದು. ಯಾವ ನದಿಯ ನೀರುಗಳು ಸಮುದ್ರಕ್ಕೆ ಸೇರ್ತಕ್ಕಂಥದ್ದು ವ್ಯರ್ಥ ಅಂತಕ್ಕಂಥ ಒಂದು ದೊಡ್ಡ ವಿಜ್ಞಾನವನ್ನ ನಮ್ಮ ರಾಜಕಾರಣಿಗಳು ಹೇಳಿದ್ರು. ಅದು ಯಾವ ವಿಜ್ಞಾನ ಒಂದು ಇಲ್ಲಿ ಕರ್ಕೊಂಡು ಬಂದು ನಿಲ್ಲಿಸಿ ಅಂತ ಹೇಳುವಷ್ಟು ಕೋಪ ಬರುತ್ತೆ ನನಗೆ. ಯಾಕೆ ಅಂತಂದ್ರೆ, ನದೀನಾಂ ಸಾಗರೋ ಗತಿ ಅಂತ ನಮ್ಮ ಹಿರಿಯರೆಲ್ಲ ನಮಗೆ ಹೇಳ್ಕೊಟ್ಟಿದ್ದಾರೆ. ಬರೀ ನಮ್ಮ ದೇಶ ಅಲ್ಲ, ಪ್ರಪಂಚದ ಎಲ್ಲಾ ಕಡೆಗಳಲ್ಲೂ ನದಿಗಳು ಸಮುದ್ರಕ್ಕೆ ಸೇರೋದು. ಮಕ್ಕಳಿಗೆ ಪ್ರೈಮರಿ ಸ್ಕೂಲಿನ ವಿಜ್ಞಾನದಲ್ಲಿ ನಾವು ಹೇಳ್ಕೊಡ್ತೀವಿ ಏನಪ್ಪಾ ಅಂತಂದ್ರೆ, ನದಿ ನೀರು ಸಮುದ್ರಕ್ಕೆ ಸೇರ್ಬೇಕು, ಸಮುದ್ರ ನೀರು ಸೂರ್ಯನ ಬೆಳಕಿನಿಂದ ಆವಿಯಾಗಿ ಮೋಡವಾಗುತ್ತೆ, ಮೋಡದಿಂದ ಪುನಃ ನೀರು ಬರುತ್ತೆ, ಅದು ನದಿಗಳ ಮೂಲಕ ಹರಿಯುತ್ತೆ, ಅದು ಪುನಃ ಸಮುದ್ರಕ್ಕೆ. ಇದು ಜಲಚಕ್ರ ಅಂತ ಹೇಳಿ ಇದನ್ನ ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ನಮ್ಮ ರಾಜಕಾರಣಿಗಳು ಹೇಳೋದು ಈ ಜಲಚಕ್ರವೇ ಬೇಡ, ಪ್ರಕೃತಿಗೆ ಬುದ್ಧಿ ಇಲ್ಲ, ನಮಗೆ ಮಾತ್ರ ಬುದ್ಧಿ ಇರೋದು. ಈ ಜಲಚಕ್ರ ನದಿ ಸೇರ್ಬಿಡ್ತು ಅಂದ್ರೆ ಅದು ವೇಸ್ಟು, ಆದ್ರಿಂದ ಅದನ್ನ ಪೂರ್ವಕ್ಕೆ ತಿರುಗಿಸ್ಬಿಡೋಣ. ಇಂತಹ ಮೂರ್ಖ ಅಜ್ಞಾನಿಗಳಾದಂಥ ಅವೈಜ್ಞಾನಿಕಳಾಗಂತ ರಾಜಕಾರಣಿಗಳನ್ನು ಪಡೆದಿರ್ತಕ್ಕಂಥದ್ದು ನಮ್ಮ ದುರ್ದೈವ ಅಂತ ಅನ್ನೋದನ್ನ ನಾವು ಸ್ಪಷ್ಟವಾಗಿ ನಿಮಗೆ ಹೇಳ್ತೀನಿ. ಈ ಎರಡು ಯೋಜನೆಗಳೇನಿದೆ, ಈ ಬೆಡ್ತಿಯನ್ನ ವರದಾ ನದಿಗೆ ಜೋಡಣೆ ಮಾಡತಕ್ಕಂಥ ಯೋಜನೆ ಏನಿದೆ, ಇದರ ಕೆಲವು ಸ್ಥೂಲವಾದಂಥ ಇದುವರೆಗೆ ಲಭ್ಯವಾಗಿರ್ತಕ್ಕಂಥ ಅಂಕಿಅಂಶಗಳನ್ನು ಮಾತ್ರ ನಿಮ್ಮ ಮುಂದೆ ಇಡ್ತೀನಿ. ಶಿರಸಿ ಹತ್ತಿರದ ಪಟ್ಟಣದ ಹೊಳೆ, ಈ bedti ನದಿಯ ಎರಡು ಉಪನದಿಗಳು ಶಾಲ್ಮಲಾ ಮತ್ತು ಪಟ್ಟಣದ ಹೊಳೆ, ಇದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈ ಶಾಲ್ಮಲಾ ನದಿಗೆ ಶಿರಸಿ ತಾಲೂಕಿನ ಹುಳಗೋಳ ಅನ್ನುವ ಕಡೆಯಲ್ಲಿ ಒಂದು ದೊಡ್ಡ ಡ್ಯಾಮ್ ಅನ್ನ ಕಟ್ತಾರೆ. ಇದರಲ್ಲಿ ಆ ಡ್ಯಾಮ್ ಎಷ್ಟಪ್ಪ ಅಂತಂದ್ರೆ 1574 ಅಡಿ ಅಥವಾ 480 ಮೀಟರ್ ಎತ್ತರದ ಒಂದು ದೊಡ್ಡ ಡ್ಯಾಮ್ ಅನ್ನ ಕಟ್ತಾರೆ. ಇದರಿಂದ ಈಗ ಅವರು ಹೇಳಿರೋ ಪ್ರಕಾರ 642 ಹೆಕ್ಟೇರ್ ಅರಣ್ಯ ಭೂಮಿ ನಾಶವಾಗುತ್ತೆ, 106 ಹೆಕ್ಟೇರ್ ಕೃಷಿ ಭೂಮಿ ಮುಳುಗೋಗುತ್ತೆ. 72 ಹೆಕ್ಟೇರು ಕಾಮನ್ ಲ್ಯಾಂಡ್, ಊರೊಟ್ಟಿನ ಭೂಮಿ ಅಂತ ಕರಿತೀವಲ್ಲ, ಗೋಮಾಳ ಇತ್ಯಾದಿ, ಅವು ಸಂಪೂರ್ಣವಾಗಿ ಮುಳುಗೋಗುತ್ತೆ. 967 ಕುಟುಂಬಗಳು ಸಂಪೂರ್ಣವಾಗಿ ಅವರು ನಿರಾಶ್ರಿತರ. ಈ 6 ಕೋಟಿ ಜನಗಳಿಗೆ ಇವರು ಸೇರ್ಕೋತಾರೆ, 967 ಕುಟುಂಬಗಳು. ಈ ಡ್ಯಾಮ್ನಲ್ಲಿ ಸಂಗ್ರಹವಾದ ನೀರನ್ನ 14.8 ಕಿಲೋಮೀಟರ್ ಉದ್ದದ 50 ಮೀಟರ್ ಅಗಲದ ನಾಲೆಯ ಮೂಲಕ ವರದಾ ನದಿ ನೀರನ್ನ ಸಾಗಿಸ್ತೀವಿ. ವರದಾ ನದಿ ತುಂಗಭದ್ರಾ ನದಿಗೆ ಉಪನದಿಯಾದ್ದರಿಂದ ಕೊನೆಯಲ್ಲಿದ್ದು ತುಂಗಭದ್ರಾ ನದಿಗೆ ಸೇರಿ ಅದು ರಾಯಚೂರು ಈ ಕಡೆ ಅವರಿಗೆ ನೀರಾವರಿಯನ್ನು ಕೊಡುತ್ತೆ ಅಂತ ಅನ್ನೋದನ್ನ ಹೇಳಿದ್ದಾರೆ. ಎರಡನೇದು ಸಾಲ್ಕಣಿ ಅಂತ ಅನ್ನೋ ಕಡೆ, ಇನ್ನು ಪಟ್ಟಣದ ಹಳ್ಳಕ್ಕೆ ಸಾಲ್ಕಣಿನ ಕಡೆ ಡ್ಯಾಮ್ ಅನ್ನ ಕಟ್ತಾರೆ. ಇದು 512.75 ಮೀಟರ್ ಎತ್ತರದ ಡ್ಯಾಮು ಅಥವಾ 1682 ಅಡಿ ಎತ್ತರದ ಡ್ಯಾಮ್ ಕಟ್ತಾರೆ. ಇಲ್ಲಿ 8.5 ಕಿಲೋಮೀಟರ್ ಉದ್ದದ ನಾಲೆ ಹುಳಗೋಳ ಜಲಾಶಯಕ್ಕೆ ಈ ನೀರನ್ನ ಸಾಗಿಸ್ತಾರೆ. ಹುಳಗೋಳ ಜಲಾಶಯದಿಂದ ಮುಂದಕ್ಕೆ ಅದು ಉತ್ತರ ರಾಯಚೂರು ಕಡೆಗೆ ಅದು ಹೋಗುತ್ತೆ. ಇದರಲ್ಲಿ ಮುಳುಗಡೆ ಆಗ್ತದೆ. ಸಾಲ್ಕಣಿ ಡ್ಯಾಮ್ನಲ್ಲಿ ಮುಳುಗಡೆ ಆಗ್ತಂಥದ್ದು ಸರ್ಕಾರ ಕೊಟ್ಟಿರ್ತಕ್ಕಂಥ ಡೇಟಾ ಪ್ರಕಾರ 24 ಹೆಕ್ಟೇರ್ ಅಥವಾ 460 ಎಕರೆ ಭೂಮಿ, ಅರಣ್ಯ ಕೃಷಿ ಭೂಮಿ, 154 ಹೆಕ್ಟೇರ್ ಅರಣ್ಯ ಭೂಮಿ ಅಥವಾ 385 ಎಕರೆ ಊರೊಟ್ಟಿನ ಭೂಮಿ, 16 ಹೆಕ್ಟೇರ್ ಅಥವಾ 40 ಎಕರೆ, ಒಟ್ಟು 184 ಹೆಕ್ಟೇರ್ ಭೂಮಿಗಳು ಇದರಲ್ಲಿ ನಾಶವಾಗುತ್ತೆ. ಇದನ್ನ ನಾನು ಒಂದು ಟ್ಯಾಬ್ಯುಲರ್ ಫಾರ್ಮ್ನಲ್ಲಿ ಹಾಕಿದ್ದೀನಿ. ಈ ಅರಣ್ಯ ಭೂಮಿ ಮುಳುಗಡೆ ಆಗ್ತಕ್ಕಂಥದ್ದು ಹುಳುಗೋಳ ಮತ್ತು ಸಾಲ್ಕಣಿ ಎರಡೂ ಸೇರಿ 1990 ಎಕರೆ. ಈ ಅರಣ್ಯ ಅಂತಂದ್ರೆ ಪಶ್ಚಿಮ ಘಟ್ಟಗಳ ಅರಣ್ಯ ಅಂತಲೇ ನಾವು ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ಈ ಪ್ರದೇಶ ಏನಿದೆ ಉತ್ತರ ಕನ್ನಡ, ಇದು ಸಂಪೂರ್ಣವಾಗಿ ಪಶ್ಚಿಮ ಘಟ್ಟಗಳಿಂದಲೇ ಆವೃತವಾದಂಥ ಭೂಮಿ. ಇಲ್ಲಿ ಒಂದೊಂದು ಮರ ಕಡಿದ್ರು ಅದು ಪಶ್ಚಿಮ ಘಟ್ಟವನ್ನು ನಾಶ ಮಾಡಿದ ಹಾಗೇನೆ. ಇಡೀ ದಕ್ಷಿಣ ಭಾರತದಲ್ಲಿ ಹುಟ್ಟತಕ್ಕಂಥ ಎಲ್ಲಾ ನದಿಗಳು ಕೂಡ ಪಶ್ಚಿಮ ಘಟ್ಟಗಳಲ್ಲಿಯೇ ಹುಟ್ಟತಕ್ಕಂಥದ್ದು. ಅದರಲ್ಲೂ ಪೂರ್ವಕ್ಕೆ ಹರಿತಕ್ಕಂಥ ಕೃಷ್ಣ ಮತ್ತು ಅದರ ಉಪನದಿ, ಕಾವೇರಿ ಮತ್ತು ಅದರ ಉಪನದಿ, ತುಂಗಭದ್ರಾ ಮತ್ತು ಅದರ ಉಪನದಿ ಎಲ್ಲವೂ ಕೂಡ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಇಡೀ ದಕ್ಷಿಣ ಭಾರತದ ತೆಲಂಗಾಣ, ಆಂಧ್ರ ಪ್ರದೇಶಕ್ಕೂ ಕೂಡ ನೀರುಣಿಸಿ ಅವು ಕೊನೆಗೆ ಬಂಗಾಳ ಕೊಲ್ಲಿಗೆ ಸೇರ್ಕೊಳ್ತಕ್ಕಂಥದ್ದು. ಹಾಗಾಗಿ ಪಶ್ಚಿಮ ಘಟ್ಟಕ್ಕೆ ಏನಾದರೂ ಅನಾಹುತ ಆದರೆ ಅದು ಬರೀ ಉತ್ತರ ಕನ್ನಡಕ್ಕೆ ಆಗುವ ಅನಾಹುತವಲ್ಲ, ಇಡೀ ದಕ್ಷಿಣ ಭಾರತಕ್ಕೆ ಆಗ್ತಕ್ಕಂಥ ಅನಾಹುತ ಅಂತ ಅನ್ನೋದನ್ನ ನಮ್ಮ ಸರ್ಕಾರದವರು ಎಚ್ಚರ ವಹಿಸಬೇಕು, ಜ್ಞಾಪಕ ಇಟ್ಕೋಬೇಕು. ಹುಳುಗೋಳ ಡ್ಯಾಮು ಮತ್ತು ಸಾಲ್ಕಣಿ ಡ್ಯಾಮ್ 990 ಎಕರೆ ಅರಣ್ಯ ಮುಳುಗಡೆ ಆಗತ್ತೆ.
ಒಂದು 325 ಎಕರೆ ಕೃಷಿ ಭೂಮಿ ಮುಳುಗಡೆ ಆಗತ್ತೆ. ಊರೊಟ್ಟಿನ ಭೂಮಿ 220 ಎಕರೆ ಮುಳುಗಡೆ ಆಗತ್ತೆ. ಒಟ್ಟು 2535 ಎಕರೆ ಅರಣ್ಯ, ಕೃಷಿ, ಊರೊಟ್ಟಿನ ಎಲ್ಲಾ ಭೂಮಿಗಳು ಸೇರಿ 2535 ಎಕರೆ ಭೂಮಿ ನಾಶವಾಗತ್ತೆ. ಇನ್ನು ಅಘನಾಶಿನಿಗೆ ಬರೋದಾದ್ರೆ, ಇದುವರೆಗೆ ನಾವು ಪರಿಸರದವರು ಎಲ್ಲೇ ಸೇರ್ಲಿ ಕೂಡ ನಾವೊಂದು ರೀತಿ ಒಂದು ಮೀಸೆ ತಿರುಗಿಸ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಿದ್ವಿ. ಏನಪ್ಪಾ ಅಂತಂದ್ರೆ, ನಮ್ಮ aghanashini ನದಿ ಯಾವುದೇ ಡ್ಯಾಮ್ ಇಲ್ಲದೆ ಸ್ವತಂತ್ರವಾಗಿ ಮುಕ್ತವಾಗಿ ಹರಿತಾ ಇರ್ತಕ್ಕಂಥ ಒಂದೇ ಒಂದು ನದಿ ಅಂತಂದ್ರೆ ನಮ್ಮ aghanashini ಅಂತ ಹೇಳಿ. ಅಘನಾಶಿನ ಮುಖಜ ಭೂಮಿ ಎಷ್ಟು ಫಲವತ್ತಾಗಿತ್ತೆ, ಅಲ್ಲಿಂದ ಬೆಳಚುಗಳನ್ನೆಲ್ಲ ತೆಗೆದು ಅಲ್ಲಿಯ ಸ್ಥಳೀಯ ಜನಗಳು ಎಷ್ಟರ ಮಟ್ಟಿಗೆ ಅವರು ಆದಾಯವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಮ್ಮ Indian Institute of Science Doctor TV Ramachandra ಅವರ ನೇತೃತ್ವದಲ್ಲಿ ಮಾಡಿದ ಅಧ್ಯಯನದ ಪ್ರಕಾರ ಇದಕ್ಕೆ ಅಂತಾರಾಷ್ಟ್ರೀಯ ಮಾನ್ಯತೆ ಅಂದರೆ ರಾಮ್ಸರ್ ಸೈಟ್ ಅಂತ ಇದಕ್ಕೆ ಇದನ್ನ ಕೊಟ್ಟಿದ್ದಾರೆ, ಅನ್ಡಿಸ್ಟರ್ಬ್ಡ್ river ಅಂತ ಹೇಳಿ. ಆದರೆ ಇವತ್ತು ಆ ಕನಸಿಗೂ ಕೂಡ ನಮ್ಮ ರಾಜ್ಯ ಸರ್ಕಾರ ತಣ್ಣೀರನ್ನ ಎಸಿತಕ್ಕಂಥ ಕೆಲಸವನ್ನ ಮಾಡಿದೆ. ಈ ಅಘನಾಶಿ ನೀರು ಚಿತ್ರದುರ್ಗ ಜಿಲ್ಲೆ ವಾಣಿವಿಲಾಸ ಜಲಾಶಯಕ್ಕೆ ಇದನ್ನು ತಗೊಂಡು ಹೋಗ್ತಾರೆ. ಸಿದ್ದಾಪುರದ ತಾಲೂಕು ಬಾಳೆಕೊಪ್ಪ ಬಳಿ ಡ್ಯಾಮ್ ಅನ್ನ ನಿರ್ಮಾಣ ಮಾಡ್ತಾರೆ. 35 TMC ನೀರು ಸಾಗಾಟ, ಎತ್ತಿನ ಹೊಳೆಗಿಂತ ದೊಡ್ಡದು. ಎತ್ತಿನ ಹೊಳೆನಲ್ಲಿ 24 TMC ನೀರು ಎತ್ತುತ್ತಾರೆ. ಇಲ್ಲಿ ಅಘನಾಶಿನಲ್ಲಿ 34 TMC ನೀರು ಎತ್ತುತ್ತಾರೆ. 194 ಕಿಲೋಮೀಟರ್ ಪೈಪ್ ಲೈನ್ ಅನ್ನು ತಗೊಂಡು ಹೋಗ್ತಾರೆ. ಅಂದಾಜು 23,000 ಕೋಟಿ ರೂಪಾಯಿ ಇದಕ್ಕೆ ಇನ್ವೆಸ್ಟ್ ಅನ್ನ ಮಾಡೋದಕ್ಕೆ ಸರ್ಕಾರ ತಯಾರಾಗಿದೆ. ಅಪಾಯಗಳು ಸುಮಾರು 1,20,000 ಮರಗಳನ್ನು ಕಡಿಯತಕ್ಕಂಥ ಯೋಜನೆ ಸರ್ಕಾರದ ಮುಂದಿದೆ. 600 ಎಕರೆ ಅರಣ್ಯ ಮುಳುಗಡೆ ಆಗತ್ತೆ. ಅದರಲ್ಲಿ 1900 ಎಕರೆ, ಇದರಲ್ಲಿ 600 ಎಕರೆ, ಒಟ್ಟು 2500 ಎಕರೆ. ಇದಿಷ್ಟೇ ಅಲ್ಲ, ಇನ್ನು ರೈಲ್ವೆ ಯೋಜನೆ, ರಸ್ತೆ ವಿಸ್ತರಣೆ ಯೋಜನೆ, ಬಂದರುಗಳನ್ನ ಮಾಡತಕ್ಕಂಥ ಯೋಜನೆ ಇತ್ಯಾದಿ ಎಲ್ಲವೂ ಸೇರಿದರೆ ಬಹುಶಃ ಇಲ್ಲಿ ಏನೂ ಅರಣ್ಯ ಉಳಿಯೋದಿಲ್ಲ ಅಂತಕ್ಕಂಥ ಒಂದು ಸ್ಥಿತಿ ಇದೆ. ಸೊ ಹೀಗೆ ಈ ಎರಡು ಯೋಜನೆಗಳನ್ನ ಅವರು ನಮ್ಮ ತಲೆ ಮುಂದೆ ಇಟ್ಟಿದ್ದಾರೆ. ಈಗ ಉತ್ತರ ಕಾಣಬೇಕಾದ ಪ್ರಶ್ನೆಗಳು ಅಂತ ನಂದೊಂದೆರಡು ಪ್ರಶ್ನೆಗಳು ಇದೆ. ನಂದು ಅಂದ್ರೆ ನಿಮ್ಮದು, ನಾವು ಸರ್ಕಾರಕ್ಕೆ ಕೇಳಬೇಕಾದಂತ ಪ್ರಶ್ನೆಗಳು ಇದು. ಮೊದಲನೇದು, ಈ ಎರಡು ಯೋಜನೆಗಳಿಂದ bedti ಯನ್ನ ನೀವು ವರದಾ ನದಿಗೆ ಸೇರಿಸೋದ್ರಿಂದ, ಅಘನಾಶಿಯನ್ನ ವೇದಾವತಿಗೆ ತಗೊಂಡೋಗಿ ನಮ್ಮ ನದಿಯ ನೀರನ್ನ ನೀವು ಕದ್ಕೊಂಡು ಹೋಗೋದ್ರಿಂದ ಉತ್ತರ ಕನ್ನಡ ಜಿಲ್ಲೆಗೆ ಏನು ಉಪಯೋಗ?
ಯಾವ್ದಾದ್ರೂ ಒಂದು ಯೋಜನೆ ಮಾಡಬೇಕಾದ್ರೆ ಆ ಸ್ಥಳೀಯ ಪ್ರದೇಶದ ಜನಗಳಿಗೆ ಉಪಯೋಗ ಆಗಬೇಕು. ಅದು ಮುಖ್ಯವಾದಂತ ಯೋಜನೆಯ ಒಂದು ಬೇಸಿಕ್ ಪ್ರಿನ್ಸಿಪಲ್ಲು. ಇಷ್ಟು ಯೋಜನೆಗಳನ್ನ ನಮ್ಮ ನದಿಗಳನ್ನೇ ಸಂಪೂರ್ಣವಾಗಿ ನೀವು ಎತ್ಕೊಂಡು ಹೋಗ್ತಾ ಇದ್ದೀರಾ, ಕಿಡ್ನಾಪ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀರಾ. ಉತ್ತರ ಕನ್ನಡದ ಜನಗಳಿಗೆ ಏನು ಉಪಯೋಗ? ಇದು ನಾವು ಕೇಳಬೇಕಾದಂತ ಮೊದಲನೇ ಪ್ರಶ್ನೆ ಸರ್ಕಾರಕ್ಕೆ. ಎರಡನೇದು, ಉತ್ತರ ಕನ್ನಡಕ್ಕೆ ನೀರಾವರಿಗೆ, ಕುಡಿಯುವ ನೀರಿಗೆ ಪರ್ಯಾಯವೇನು? ಏನು ಪರ್ಯಾಯ? ಅಥವಾ ಬೇರೆ ಬಯಲುಸೀಮೆಯಿಂದ ಯಾವ್ದಾದ್ರು ನದಿಯನ್ನ ತಿರುಗಿಸಿ ಇಲ್ಲಿಗೆ ತಗೊಂಡ್ ಬರ್ತೀರಾ? ಆ ಥರದ್ದು ಏನೂ ಅವ್ರ ಮುಂದೆ ಇಲ್ಲ. ಬರೀ ನಿಮ್ಮ ನೀರನ್ನ ನಾವು ಹೊತ್ಕೊಂಡು ರಾಯಚೂರಿಗೆ ತಗೊಂಡು ಹೋಗ್ತೀವಿ ಅಂತಾರೆ ಹೊರತು ನಮಗೆ ನೀರನ್ನು ಕೊಡೋರು ಯಾರು? ನಾವು ಈ ರಾಜ್ಯದ ಪ್ರಜೆಗಳಲ್ವಾ? ಈ ದೇಶದ ಪ್ರಜೆಗಳಲ್ವಾ? ನಾವು ತೆರಿಗೆ ಕಟ್ಟೋದಿಲ್ವಾ? ಈ ನದಿಯನ್ನು ನಾವು ಇಷ್ಟು ವರ್ಷ ನಾವು ನಮ್ಮ ತಾಯಿಯ ತರ ನೋಡ್ಕೊಂಡಿಲ್ವಾ? ಇದನ್ನ ನೀವು ಕಿಡ್ನಾಪ್ ಮಾಡಿ ಯಾವ ಜನಗಳನ್ನು ಕೇಳದೆ, ಅಧ್ಯಯನ ಮಾಡದೆ, ನಿಮ್ಮ ಮೀನುಗಾರರನ್ನ ಪ್ರಶ್ನೆ ಮಾಡದೆ ಎಲ್ಲದನ್ನು ಹೊತ್ಕೊಂಡು ಹೋಗ್ತಿರಲ್ಲ. ಉತ್ತರ ಕನ್ನಡದ ನೀರಾವರಿಗೆ, ಕುಡಿಯುವ ನೀರಿಗೆ ಪರ್ಯಾಯವೇನು? ಇದು ನಾವು ಸರ್ಕಾರಕ್ಕೆ ಕೇಳಬೇಕಾದಂತ ಪ್ರಶ್ನೆ. ಎರಡನೇದು, ಸರ್ಕಾರ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಅನೇಕ ನಾವು ಕೇಳದೇ ಇದ್ರೂ ಕೂಡ ಕೆಲವು ಅಭಿವೃದ್ಧಿ ಯೋಜನೆಗಳನ್ನು ಕೊಟ್ಟಿದೆ. ಯಾರ ಅಭಿವೃದ್ಧಿ ಅಂತ ನಂಗೆ ಗೊತ್ತಿಲ್ಲ. ಒಂದು, ನಾವು ಕೇಳದೆ ಹೋದ್ರೂ ಕೂಡ ಇಲ್ಲಿ ಕೈಗಾದಲ್ಲಿ 3-4 ಅಣುಸ್ಥಾವರಗಳನ್ನು ಸ್ಥಾಪಿಸಿ, ನಾವೇನು ಕೇಳಿತ್ತಿಲ್ಲ, ನಾವೇನು ಅರ್ಜಿ ಹಾಕಿತ್ತಿಲ್ಲ. ನೀವಾಗಿಯೇ ನಮ್ಮ ಮೇಲೆ ಕರುಣೆ ಇಟ್ಟು ಉತ್ತರ ಕನ್ನಡ ಜಿಲ್ಲೆಗೆ 4 ಅಣುಸ್ಥಾವರಗಳನ್ನು ಕೊಟ್ರಿ. ಅದರ ಜೊತೆಗೆ ಬೋನಸ್ ಅಂತ ಇನ್ನೂ 5-6ನೇ ಅಣುಸ್ಥಾವರದ ಯೋಜನೆಗಳನ್ನು ಕೊಡ್ತಾ ಇದ್ದೀರಿ. ನಮಗೊಂದು ನೌಕಾ ನೆಲೆಯನ್ನ ತಂದ್ಕೊಡಿ ಕಾರವಾರದಲ್ಲಿ ಅಂತ ನಾವು ಯಾರೂ ಅರ್ಜಿ ಹಾಕಿತ್ತಿಲ್ಲ. ನಾವು ಕೇಳದೆ ಪಾಪ ನೀವು ಉತ್ತರ ಕನ್ನಡ ಜಿಲ್ಲೆಗೆ ಕಾರವಾರಕ್ಕೆ ಅದನ್ನ ನೀವು ತಂದು ಕೊಟ್ರಿ. ಹೀಗೆ ನಾವು ಕೇಳದೆ ನೀವು ಬೇಕಾದಷ್ಟು ಕೊಟ್ಟಿದ್ದೀರಿ. ಆದ್ರೆ ನಾವು ಎರಡನ್ನ ಮಾತ್ರ ನಾವು ಕೇಳಿರೋದು. ನಾವು ಕೇಳಿದ್ದೇನಪ್ಪ ಅಂದ್ರೆ, ಉತ್ತರ ಕನ್ನಡದ ಬಹುವರ್ಷಗಳ ಬೇಡಿಕೆ ಅಂದ್ರೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಕೊಡಿ ಸ್ವಾಮಿ. ನಾವೇನು ಇಲ್ಲೊಂದು ತಾಜ್ ಮಹಲ್ ಕಟ್ಕೊಡಿ, ತಾಜ್ ಮಹಲ್ ನೋಡಕ್ಕೆ ಆಗ್ರಾ ತನಕ ಹೋಗ್ಬೇಕು, ಬಹಳ ಕಷ್ಟ ನಮ್ಗೆ, ಇಲ್ಲೇ ಒಂದು ತಾಜ್ ಮಹಲ್ ಕಟ್ಕೊಡಿ ನಾವೇನೂ ಕೇಳಿಲ್ಲ. ನಾವು ಕೇಳಿರೋದು ಜುಜುಬಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಕೊಡಿ. ನಾವು ಒಂದು ಸಣ್ಣ ಪುಟ್ಟ ಕಾಯಿಲೆಗೂ ಕೂಡ ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗ್ಬೇಕು, ಇಲ್ಲ ಬೆಂಗಳೂರಿಗೆ ಹೋಗ್ಬೇಕು, ಅದರಿಂದ ಇಲ್ಲೇ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಕೊಡಿ ಅಂತ ಎಷ್ಟೋ ವರ್ಷಗಳಿಂದ ಈ ಜನಗಳು ಕೇಳ್ತಾ ಇದ್ದಾರೆ. ನಾವು ಅರ್ಜಿ ಹಾಕಿದೀವಿ, ಆದರೆ ಇವತ್ತಿನ ತನಕ ಸರ್ಕಾರ ಈ ಅರ್ಜಿಯನ್ನ ಮಾನ್ಯತೆ ಮಾಡತಕ್ಕಂಥ ಯಾವ ಕ್ರಮವನ್ನು ಇವತ್ತಿನ ತನಕ ಕೈಗೊಂಡಿಲ್ಲ. ಹೌದಾ?
ಎರಡನೇದು ಮಂಗನ ಕಾಯಿಲೆ ಇಲ್ಲಿ ಶಾಶ್ವತವಾಗಿದೆ. ಪ್ರತಿ ವರ್ಷ ಬೇಸಿಗೆ ಬಂತು ಅಂತಂದ್ರೆ ಜೀವ ಎಡಗೈಲಿ ಇಟ್ಕೊಂಡು ನಾವು ಕಾಯ್ತಾ ಇರಬೇಕು. ನಿನ್ನೆ ಮೊನ್ನೆ ಕೂಡ ಸಿದ್ದಾಪುರದ ಒಂದು ಹಳ್ಳಿನಲ್ಲಿ ಒಂದು ಹೆಂಗಸಿಗೆ ಇದು ಕನ್ಫರ್ಮ್ ಆಗಿದೆ ಅನ್ನೋ ಬಂದಿದೆ. ಅಲ್ಲಿಗೆ ಈ ವರ್ಷದ ಸೀಸನ್ನು ಶುರು. ಆದರೆ ಮಂಗನ ಕಾಯಿಲೆಗೆ ಶಾಶ್ವತವಾದಂತಹ ಒಂದು ಕ್ರಮವನ್ನು ಕೈಗೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಇಷ್ಟು ವರ್ಷವಾದರೂ ಕೂಡ ಘನ ಸರ್ಕಾರಕ್ಕೆ, ಕೇಂದ್ರಕ್ಕಾಗ್ಲಿ ರಾಜ್ಯ ಸರ್ಕಾರಕ್ಕಾಗ್ಲಿ ನಮಗೆ ಈ ಮಂಗನ ಕಾಯಿಲೆ ವಾಸಿ ಮಾಡತಕ್ಕಂಥ ಯಾವ ಇದು ಕೂಡ ಇಲ್ಲ. ಕೊನೆಯದಾಗಿ ನಾನು ಇನ್ನೊಂದು ಪ್ರಶ್ನೆಯನ್ನ ನಮ್ಮ ಜನಪ್ರತಿನಿಧಿಗಳಿಗೆ ನಾನು ಈ ಪ್ರಶ್ನೆಯನ್ನ ಕೇಳ್ತೀನಿ. ನಾನು ಬಹಳ ವಿನಯದಿಂದಲೇ ನಿಮ್ಮಲ್ಲಿ ಈ ಪ್ರಶ್ನೆಯನ್ನು ನಾನು ನಿಮಗೆ ಮಾಡ್ತಾ ಇದ್ದೀನಿ. ಮೊದಲನೇದು, ನಾನು ಒಬ್ಬ ವ್ಯಕ್ತಿ, ನೀವೆಲ್ಲರೂ ಬಿಡಿ ವ್ಯಕ್ತಿಗಳು. ನಾವು ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ನಮಗೆ ಸ್ವತಂತ್ರ ಇದೆ. ಇದು ಬೇಕು ಅಂತ ಅನ್ಬೋದು ಅಥವಾ ಬೇಡ ಅಂತ ಅನ್ಬೋದು. ಆದರೆ ಜನಪ್ರತಿನಿಧಿಗಳಿಗೆ ನಿಮ್ಮ ಅಭಿಪ್ರಾಯ, ಪರ್ಸನಲ್ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಅಧಿಕಾರ ಇಲ್ಲ. ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಒಬ್ಬ ಆದರ್ಶ ರಾಜನನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಪ್ರಜಾ ಸುಖೇ ಸುಖಂ ರಾಜ್ಞಃ ಪ್ರಜಾನಾಂತು ಹಿತೇ ಹಿತಂ ನಾತ್ಮಪ್ರಿಯಂ ಹಿತಂ ರಾಜ್ಞಃ ಪ್ರಜಾನಾಂತು ಹಿತಂ ಹಿತಂ. ರಾಜನಿಗೆ ಪ್ರಜೆಗಳಿಗೆ ಯಾವುದು ಹಿತವೋ ಅದೇ ರಾಜನಿಗೂ ಹಿತ, ಪ್ರಜೆಗಳಿಗೆ ಯಾವುದು ಸುಖವೋ ಅದೇ ರಾಜನಿಗೂ ಹಿತ. ರಾಜನಿಗೆ ಅವನ ವೈಯಕ್ತಿಕವಾದ ಸುಖ, ವೈಯಕ್ತಿಕವಾದ ಹಿತ ಅಂತ ಏನೂ ಇರೋದಿಲ್ಲ. ಹಾಗೆ ಪ್ರಜಾಪ್ರತಿನಿಧಿಗಳಿಗೆ ನಮ್ಮ ಈ ಪ್ರದೇಶದಲ್ಲಿ ನಿಮ್ಮ ಈ ನದಿಗಳನ್ನ ಉತ್ತರಕ್ಕೆ ಪೂರ್ವಕ್ಕೆ ತಿರುಗಿಸೋ ವಿಚಾರದ ಬಗ್ಗೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಬೇರೆ ಇರ್ಬೋದು, ನಿಮ್ಮ ಪಕ್ಷಗಳ ಅಭಿಪ್ರಾಯ ಬೇರೆ ಇರ್ಬೋದು. ಆದರೆ ನೀವು ಪ್ರತಿನಿಧಿಸಬೇಕಾದ್ದು ಈ ಜನಗಳು, ಇಲ್ಲಿರ್ತಕ್ಕಂಥ ಸಾವಿರಾರು ಜನಗಳು ಏನು ಬಂದು ಕೂತಿದ್ದಾರೆ, ಕೂರೋದಕ್ಕೆ ಜಾಗ ಇಲ್ಲದೆ ಬಿಸಿಲಲ್ಲಿ ನಿಂತ್ಕೊಂಡು ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರೂ ಒಕ್ಕೊರಲಿನಿಂದ ಈ bedti ಮತ್ತು aghanashini ಯೋಜನೆ ನಮಗೆ ಬೇಡ ಅಂತ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ನಮ್ಮ ಜನಪ್ರತಿನಿಧಿಗಳು ಅಸೆಂಬ್ಲಿಯಲ್ಲಾಗ್ಲಿ ಅಥವಾ ಪಾರ್ಲಿಮೆಂಟಲ್ಲಾಗ್ಲಿ ಈ ಯೋಜನೆಗಳು ಬೇಡ ಅಂತ ನೀವು ಹೇಳಬೇಕೇ ಹೊರತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಅಥವಾ ನಿಮ್ಮ ಪಕ್ಷದ ಅಭಿಪ್ರಾಯವನ್ನು ದಯವಿಟ್ಟು ಹೇಳಕೂಡದು. ನೀವು ಮೊದಲನೇದಾಗಿ ಪ್ರಜಾಪ್ರತಿನಿಧಿಗಳು ಹೊರತು ಆಮೇಲೆ ಇಂಡಿವಿಜುವಲ್ ವ್ಯಕ್ತಿಗಳು. ಅಂಥ ಜವಾಬ್ದಾರಿಯನ್ನ ನೀವೆಲ್ಲರೂ ಕೂಡ ಶಿರ್ಸಾವಹಿಸಿ ನಿಮ್ಮ ಪ್ರಜಾಪ್ರತಿನಿಧಿಗಳ ಕರ್ತವ್ಯವನ್ನ ಕೌಟಿಲ್ಯ ಹೇಳಿದ ರೀತಿಯಲ್ಲಿ ನಿರ್ವಹಿಸ್ತೀರಿ ಅಂತ ಹೇಳಿ ಎಲ್ಲ ಜನಗಳು ಕೂಡ ನಂಬ್ಕೊಂಡಿದ್ದಾರೆ. ಹೌದು ಅನ್ನೋದಾದ್ರೆ ದೊಡ್ಡ ಚಪ್ಪಾಳೆ ಹೊಡೀರಿ.
ಹಾಗಾಗಿ ಇವತ್ತು ನಮ್ಮ ವೇದಿಕೆಯ ಮೇಲಿರ್ತಕ್ಕಂಥ ಹಲವಾರು ಜನ ಸಂತರು, ಸಂತ ಶಕ್ತಿ ಅಂತ ಇದು ಕರೀತಾರೆ, ಸಂತರು, ಪೂಜ್ಯರು ಹಾಗೂ ನಮ್ಮ ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿಗಳು ಮತ್ತು ಇಲ್ಲೆಲ್ಲ ಲಕ್ಷಾಂತರ ಜನಗಳು ಸೇರಿರ್ತಕ್ಕಂಥ ದೃಷ್ಟಿಯಿಂದ ಇವರೆಲ್ಲ ಇದರಿಂದ ಇದಕ್ಕೆ ಕೊನೆ ಆಗಲಿ, ಇದು ಯಶಸ್ಸಾಗಲಿ, ನಮ್ಮ ಹೋರಾಟ ಏನಿದೆ ಅದಕ್ಕೆ ಕೊನೆಯ ಒಂದು ಮಾತು. ಸಂಸ್ಕೃತದಲ್ಲಿ ಇನ್ನೊಂದು ಮಾತು ಹೇಳ್ತಾರೆ, ಅಶ್ವಂ ನೈವ ಗಜಂ ನೈವ ವ್ಯಾಘ್ರಂ ನೈವ ಚ ನೈವ ಚ ಅಜಾಪುತ್ರಂ ಬಲಿಂ ದಧ್ಯಾತ್ ದೇವೋ ದುರ್ಬಲ ಘಾತಕಃ ಅಂತ. ಅಂದ್ರೆ ಹೋಮ ಹವನ ಮಾಡ್ಬೇಕಾದ್ರೆ, ದೇವಾಲಯಗಳಲ್ಲಿ ಪೂಜೆ ಮಾಡ್ಬೇಕಾದ್ರೆ ಪ್ರಾಣಿ ಬಲಿ ಕೊಡ್ತಾರೆ. ಏನ್ ಬಲಿ ಕೊಡ್ತಾರೆ? ಹುಲಿ ಬಲಿ ಕೊಡ್ತಾರ? ಖಂಡಿತ ಇಲ್ಲ. ಕುದುರೆ ಬಲಿ ಕೊಡ್ತಾರ? ಇಲ್ಲ ಸರ್. ಹಾಗಾದ್ರೆ ಯಾವ ಬಲಿ ಕೊಡ್ತಾರೆ? ಯಾವ ಬಲಿ ಕೊಡೋದು ಅಂದ್ರೆ ಮೇಕೆ ಮರಿ, ಅಜಾಪುತ್ರ. ಮೇಕೆ ಅನ್ನೋದಕ್ಕೆ ಯಾವ ಒಂದು ಅದಕ್ಕೆ ಸಂರಕ್ಷಣೆಯನ್ನು ಎರಡು ಪುಟಾಣಿ ಕೊಡ್ಬಿಟ್ರೆ ಅದಕ್ಕೆ ಇನ್ನೇನು ಕೊಟ್ಟಿಲ್ಲ. ಆ ಮೇಕೆಯ ಮರಿಗೆ ಕೊಡೂ ಇಲ್ಲ ಅದಕ್ಕೆ, ಅದು ಮ್ಯಾನ್ ಅದು ಬಿಟ್ರೆ ಅದಕ್ಕೆ ಇನ್ನೇನೂ ಗೊತ್ತಿಲ್ಲ ಪಾಪ, ಅತ್ಯಂತ ದುರ್ಬಲ. ಆದ್ರಿಂದ ಆ ಅಜಾಪುತ್ರ ಇದೆಯಲ್ಲ, ಅದನ್ನೇ ಎಲ್ಲರೂ ಕೂಡ ದೇವರಿಗೆ ಬಲಿ ಕೊಡ್ತಾರೆ. ಕೊನೆಯದಾಗಿ ಹೇಳ್ತಾನೆ, ದೇವೋ ದುರ್ಬಲ ಘಾತಕಃ. ದುರ್ಬಲರನ್ನು ಕಂಡ್ರೆ ದೇವರಿಗೂ ಆಗೋದಿಲ್ಲ. ನಾವು ಶಕ್ತಿಯನ್ನು ಬೆಳೆಸ್ಕೊಳ್ಬೇಕು. ಯಾಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪಶ್ಚಿಮ ಘಟ್ಟದ ಮೇಲೆ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಮೇಲೆ ಮುಖ್ಯವಾಗಿ ಈ ರೀತಿ ಸವಾರಿ ಮಾಡ್ತಾ ಇದೆ ಅಂತ ಹಲವಾರು ವರ್ಷಗಳಿಂದ ಅಂದ್ರೆ, ನಾವು ಗಟ್ಟಿಯಾಗಿ ದನಿಯನ್ನ ಎತ್ತಲಿಲ್ಲ ಇದುವರೆಗೆ. ಇದು ನಮ್ಮ ಸಾವು ಬದುಕಿನ ಪ್ರಶ್ನೆ. ನಮ್ಮ bedti ಮತ್ತು aghanashini ನದಿಯನ್ನು ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ಸಾವು ಬದುಕಿನ ಪ್ರಶ್ನೆ, ನಮ್ಮ ಮೀನುಗಾರಿಕೆಯ ಪ್ರಶ್ನೆ, ನಮ್ಮ ಕೃಷಿಗಾರ ಪ್ರಶ್ನೆ, ನಮ್ಮ ತೀರ್ಥಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳೆಲ್ಲ ಈ ನದಿ ತಟಗಳ ಮೇಲಿದೆ. ಇದನ್ನೆಲ್ಲ ನಾವು ಉಳಿಸಿಕೊಳ್ಳಲೇಬೇಕು ಅಂತ ಅನ್ನೋದಾದ್ರೆ ನಾವು ಈ ಐದು ಬೆಟ್ಟು ಒಂದಾಗಬೇಕು. ನಾವು ಮೇಕೆ ಮರಿಗಳ ಹಾಗೆ, ಇದುವರೆಗೆ ನಾವು ಮೇಕೆ ಮರಿಗಳ ಹಾಗೆ ಮ್ಯಾ ಅಂತಿದ್ದವಲ್ಲ, ಅದು ಇನ್ನು ನಡೆಯೋದಿಲ್ಲ. ನಾವು ಹುಲಿಗಳ ಹಾಗೆ ಗರ್ಜನೆ ಮಾಡಬೇಕು. ಆ ರೀತಿ ಗರ್ಜನೆ ಮಾಡತಕ್ಕಂಥ ದೊಡ್ಡ ಒಂದು ಸಭೆ ಇದರಲ್ಲಿ ನಡೆದಿದೆ. ಈ ಒಂದು ಒಗ್ಗಟ್ಟನ್ನ ನಾವು ನಿರಂತರವಾಗಿ ಕಾಪಾಡಬೇಕು. ಇದು ಪ್ರಾರಂಭ ಅಷ್ಟೇ, ಇದು ಅಂತ್ಯ ಅಲ್ಲ. ಇನ್ನು ಮುಂದೆ ನಾವು ಈ ಯೋಜನೆ ಅವರನ್ನು ಕೈ ಬಿಡುವ ತನಕ ನಾವು ಒಟ್ಟಾಗಿ ನಮ್ಮ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ನಾವೆಲ್ಲರೂ ಹೋರಾಡಿ ಜಯಗಳಿಸೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದ BM Kumaraswamy ಅವರಿಗೆ.
ನಾನು ಒಬ್ಬ ವ್ಯಕ್ತಿ, ನೀವೆಲ್ಲರೂ ಬಿಡಿ ವ್ಯಕ್ತಿಗಳು. ನಾವು ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀವಿ. ಇದು ಬೇಕು ಅಂತ ಅನ್ಬೋದು, ಬೇಡ ಅಂತ.